Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ನಮಗೆ ಅಷ್ಟಮಿ ತಿಥಿ ಕೂಡ ಇದೆ ಸ್ನೇಹಿತರೆ. ವಾರಾಹಿ ದೇವಿಯ ತುಂಬ ಪ್ರೀತಿಕರವಾದ ಶಕ್ತಿದಾಯಕವಾದ ದಿನ ಕೂಡ. ಅದ್ರ ಜೊತೆ ನಮಗೆ ಶುಕ್ರವಾರ ಮಿಸ್ ಮಾಡ್ಕೊಳ್ಳದೆ ಬೆಳಗ್ಗೆನೆ ಯಾವುದು ನಿಯಮ ಇಲ್ಲದೆ ಈ ಚಮತ್ಕಾರಿ ಪೌಡ್ರನ್ನು ನಿಮ್ಮ ಮನೆಯ ಹೊಸ್ತಿಲ ಬಳಿ ಅಂದರೆ ಬಾಗಿಲು ತೆಗೆದಾಗ ಹಾಕಿಬಿಡಿ, ಅದರ ಪ್ರಭಾವ ನೀವು ನೋಡಬಹುದು. ಲಕ್ಷ್ಮೀ ದೇವಿಗೆ ಸುಗಂಧಭರಿತವಾದ ವಸ್ತುಗಳಲ್ಲಿ ಈ ವಸ್ತುವನ್ನು ತುಂಬ ಪ್ರಾಧಾನ್ಯವಾಗಿ ನಾವು ತಗೊಳ್ತೀವಿ. ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ ನಮ್ಮ ಅಡುಗೆ ಮನೆಯಲ್ಲಿರುವಂಥ ಒಂದು ವಸ್ತು ಸ್ನೇಹಿತರೆ. ಇದನ್ನು ಯಾವ ಪರಿಹಾರಕ್ಕಾದರೂ ನೀವು ಮಾಡ್ಕೊಳ್ಬಹುದು. ತುಂಬ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಒಂದು ಪಾಸಿಟಿವ್ ಆಗಿ ನಮ್ಮ ಮನೆಗೆ ಪ್ರವೇಶ ಆಗಬೇಕು, ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರಬೇಕು. ಸದಾಕಾಲ ಆ ತಾಯಿಯ ಅನುಗ್ರಹದಿಂದ ಮನೆಯಲ್ಲಿರುವ ಎಲ್ಲ ಸದಸ್ಯರು ಚೆನ್ನಾಗಿರಬೇಕು ಅಂತ ನಾವು ಬಯಸ್ತಾ ಇರ್ತೀವಲ್ವ. ಅಷ್ಟಮಿ ತಿಥಿ ಬೇರೆ ಇದೆ, ವಾರಾಹಿ ದೇವಿಯ ಒಂದು ದಿನ ಅಂತಲೇ ಹೇಳ್ತೀವಿ. ಪಂಚಮಿ ತಿಥಿ ಯಾವ ಥರ ನಾವು ಮಾಡ್ಕೊಳ್ತೀವಿ ನೋಡಿ, ಅದೇ ಥರನೇ ಅಷ್ಟಮಿ ಕೂಡ ಇರೋದ್ರಿಂದ ಶುಕ್ರವಾರ ಬೇರೆ ಬಂದಿದೆ. ಯಾರೆಲ್ಲ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ ಅಥವಾ ಏನೋ ಒಂದು ಅಪವಾದವನ್ನು ಹೊತ್ಕೊಂಡಿರ್ತೀರಾ, ನಮಗೇನೆ ಅದು ಸಂಬಂಧನೇ ಇರೋದಿಲ್ಲ. ಆ ವಿಚಾರವಾಗಿ ಯಾರೋ ನಿಮ್ಮ ಹತ್ತಿರದವರೋ ಕೆಲಸದ ಮೇಲೋ ಏನೋ ಮೇಲಾಧಿಕಾರಿಗಳಿಂದ ಎಲ್ಲೇ ಇರಬಹುದು ಒಂದು, ಅದರಿಂದ ನೀವು ಅಪಮಾನಕ್ಕೆ ಒಳಗಾಗಿದ್ದರೆ ಇದನ್ನು ಕಾಲಭೈರವೇಶ್ವರ ದೇವಸ್ಥಾನದಲ್ಲೂ ಹಚ್ಚಬಹುದು ಅಥವಾ ಮನೆಯ ಹೊಸ್ತಿಲ ಬಳಿ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಹಾಗೂ ವಾರಾಹಿ ದೇವಿಯ ಮಂತ್ರಗಳನ್ನು ಪಠಣೆ ಮಾಡಿದ್ರೆ ಸಾಕು ಸ್ನೇಹಿತರೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಸುಮಾರು ಜನಕ್ಕೆ ಬೆಳಗ್ಗೆನೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಒಳಗಡೆ ಮನೆಯ ಒಳಗಡೆ ಹಾಗೂ ಮನೆಯ ಹೊರಗೆ ಈ ಮನೆಯನ್ನೆಲ್ಲ ಶುದ್ಧ ಮಾಡುವ ಒಂದು ಅಭ್ಯಾಸ ಇರುತ್ತೆ. ನಾವು ಮನೆಯ ಹೊರಗೂ ಕೂಡ ಗುಡಿಸಿ ನೀರಾಕಿ ರಂಗೋಲಿ ಬಿಟ್ಟು ಇದನ್ನೆಲ್ಲ ಮಾಡ್ಕೊಳ್ತೀವಿ. ಆದರೆ ಇದನ್ನು ನೀವು ಬೇಗನೆ ಮಾಡ್ಕೊಳ್ಳೋದಿದ್ದರೆ ಅದು ಆದಮೇಲೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಏನೂ ಇಲ್ಲ ಸ್ನೇಹಿತರೆ, ಈ ಚಕ್ಕೆ ಪುಡಿ ಬರುತ್ತಲ್ವ, ನಾವು ದಾಲ್ಚಿನ್ನಿ ಚಕ್ಕೆ ಅಂತ ಹೇಳ್ತೀವಲ್ವ, ಆ ಚಕ್ಕೆ ಪುಡಿಯನ್ನು ಮನೆಯಲ್ಲಿ ಇದ್ದರೆ ಆಲ್ರೆಡಿ ಆ ಚಕ್ಕೆ ಪುಡಿಯನ್ನು ನೀವು ಸ್ವಲ್ಪ ನೀವು ಆ ಕಡೆ ಈ ಕಡೆ ಹಾಕಿ ಅದಾದಮೇಲೆ ನೀವು ಏನಾದರೂ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಈ ಥರ ಶುಕ್ರವಾರ ನೀವು ಬೆಳಗ್ಗೆ ಎದ್ದ ಕೂಡಲೇ ನಾವು ಸ್ನಾನ ಮಾಡಿಲ್ಲಕ್ಕ ಬಾಗ್ಲತ್ರ ಹೋಗೋದೇ, ಡೋರ್ ತೆಗಿತೀವಲ್ವ ಯಾವ ಥರ, ಅದೆಲ್ಲ ಏನೂ ಬೇಡ ಸ್ನೇಹಿತರೆ, ತಲೆನೇ ಕೆಡಿಸ್ಕೊಳ್ಬೇಡಿ. ನೀವು ಎದ್ದಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆಗ ನೋಡಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಯಾವ ಥರ ಬರ್ತಾಳೆ ಅಂತ. ನಾವು ಮಾಡುವ ಪರಿಹಾರಗಳು ಅದು ಹೊಸ್ತಿಲ ಬಳಿ ಮಾಡುವಂಥ ಪರಿಹಾರಗಳು ಮಾತ್ರ ನಮ್ಮ ಕೈ ಹಿಡಿಯುತ್ತೆ, ನೂರಕ್ಕೆ ನೂರರಷ್ಟು ಫಲ ಕೊಡುತ್ತೆ. ಇನ್ನೂ ಮುಖ್ಯವಾಗಿ ನಮಗೆ ಈ ಒಂದು ಅಷ್ಟಮಿ ತಿಥಿ ಕೂಡ ಇರೋದ್ರಿಂದ ನಿಮ್ಮ ಮನೆಯ ಹೊಸ್ತಿಲ ಬಳಿ ಕೂಡ ಈ ಪರಿಹಾರಗಳನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಂಡು ನೋಡಿ. ಅಂದರೆ ನಾವು ಕೂಷ್ಮಾಂಡ ದೀಪವನ್ನು ಅಷ್ಟಮಿ ತಿಥಿಯ ದಿನಗಳಲ್ಲಿ ಮಾಡಿಕೊಂಡಾಗ ಗಂಡ ಹೆಂಡತಿಯ ಸಂಬಂಧ ದೂರ ಆಗಿದ್ದರೆ ಅಥವಾ ನಾಲ್ಕು ಗೋಡೆಗಳ ಮಧ್ಯೆಯೇ ಎಷ್ಟೋ ಜಗಳಗಳಾಗ್ತಾ ಇರುತ್ತೆ, ಕಣ್ಣೀರು ನೋವು ಇದನ್ನೆಲ್ಲ ತುಂಬಿಸ್ಕೊಂಡಿರ್ತಾರೆ, ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ಈ ಥರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ತುಂಬ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದ್ದರೆ ನಿಮ್ಮ ಸಮಸ್ಯೆಗಳು ಅದು ಎಷ್ಟೇ ದೊಡ್ಡದಿದ್ದರೂ ಕೂಡ ನೀವು ಕೂಷ್ಮಾಂಡ ದೀಪವನ್ನು ಹಚ್ಚಿ, ಅಥವಾ ಅದು ಹಚ್ಚೋದಕ್ಕಾಗಲಿಲ್ಲ ಅಂದರೂ ಕೂಡ ನಿಂಬೆಹಣ್ಣಿನ ದೀಪವನ್ನು ಹೊಸ್ತಿಲ ಬಳಿ ಹಚ್ಚಿ, ಮನೆಯ ಹೊರಗೆ ನಾವು ಅದನ್ನು ಹಚ್ಚೋದಲ್ವಾ, ಇದನ್ನು ತಪ್ಪದೆ ನೀವು ಶುಕ್ರವಾರದ ದಿನ ಅಷ್ಟಮಿ ತಿಥಿ ಬಂದಿದೆ ಮಾಡ್ಕೊಂಡು ನೋಡಿ. ಮತ್ತೊಂದು ಸುಲಭವಾಗಿ ತಾಯಿಯ ಎಷ್ಟೋ ಮಂತ್ರಗಳನ್ನು ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಆ ತಾಯಿಯನ್ನು ಏನು ನಮಗೆ ಆ ಸಮಯಕ್ಕೆ ಗೊತ್ತಾಗಲಿಲ್ಲ ಅಂದರೂ ಕೂಡ ಅಭಯ ಕಾರುಣ್ಯನಿ ನಮೋ ನಮಃ ಅಂತ ನೀವು ಪಠಣೆ ಮಾಡಿಕೊಂಡು, ಯಾರಿಗೆ ಈ ದುಡ್ಡಿನ ವಿಚಾರದಲ್ಲಿ ಸದಾಕಾಲ ಒಂದು ಕಷ್ಟ ಬರ್ತಾ ಇರುತ್ತೆ ನೋಡಿ, ಅವರು ಎಂಟು ಕಾಯಿನನ್ನು ತಗೊಳ್ಳಿ ಸ್ನೇಹಿತರೆ. ಎಂಟು ಕಾಯಿನ್ಸು ಅಂದರೆ ನೀವು ಒಂದೊಂದು ರೂಪಾಯಿ ತಗೊಂಡು ಎಂಟು ತಗೊಂಡಿದ್ದೆ ಆ ತಾಯಿಯ ನಾಮ ಅಭಯ ಕಾರುಣ್ಯನಿ ನಮೋ ನಮಃ ಅಂತ ಹೇಳ್ಕೊಳ್ತಾ ಈ ಎಂಟು ಕಾಯಿನ್ಸನ್ನು ನೀವೊಂದು ಬೌಲಲ್ಲೇ ಹಾಕಿ ಅಲ್ಲಿ ಇಟ್ಬಿಟ್ಟು ಕೇಳ್ಕೊಳ್ಳಿ ನಿಮ್ಮ ಸಮಸ್ಯೆಗಳನ್ನ. ಮಾರನೇ ದಿನ ನೀವು ಅದನ್ನು ಯಾರಿಗಾದರೂ ದಾನ ಕೊಡಿ. ಯಾವಾಗಲೂ ನಾವು ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ದಾನ ಕೊಡ್ತೀವಿ ನೋಡಿ, ಆಗ ನಮಗೆ ಇರುವ ಒಂದು ಸಮಸ್ಯೆ ಏನಿರುತ್ತೆ ಅದು ಎಲ್ಲ ಕೂಡ ದೂರ ಆಗುತ್ತೆ. ಒಂಥರ ನಮ್ಮ ಜೀವನ ಮೋಡ ಕವಿದು ಬಿಟ್ಟಿದೆ ಅಂತ ಅಂದ್ಕೊಳ್ತೀವಿ ನೋಡಿ, ಎಲ್ಲ ತಿಳಿ ಆಗಿಬಿಡುತ್ತೆ ಸ್ನೇಹಿತರೆ, ಒಂದು ಕ್ಲಾರಿಟಿ ಬರುತ್ತೆ ನಮ್ಮ ಲೈಫಲ್ಲಿ. ಸಮಸ್ಯೆಗಳು ಅನ್ನೋದು ಜಾಸ್ತಿ ಹೊತ್ಕೊಂಡಿರುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪುಟ್ಟದಾಗಿ ಆ ತಾಯಿಯ ಹೆಸರಲ್ಲಿ ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ತಾಯಿಯ ದೀಪವನ್ನು, ತಾಯಿಗೆ ದೀಪವನ್ನು ಹಚ್ಚಿ ನೀವು ತಾಯಿಯ ಈ ಮಂತ್ರವನ್ನು ಹೇಳ್ಕೊಳ್ತಾ ಎಂಟು ರೂಪಾಯಿಯನ್ನು ಅಲ್ಲಿಟ್ಬಿಟ್ಟು ಕೇಳಿಕೊಂಡು ಮಾರನೇ ದಿನ ನೀವು ದಾನ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಅಷ್ಟಮಿ ತಿಥಿ ಕೂಡ ಇರೋದ್ರಿಂದ ಎಂಟು ಬತ್ತಿಗಳನ್ನು ಹಾಕಿ ಕೂಡ ದೀಪ ಹಚ್ಚಬಹುದು. ಯಾರು ಹಚ್ಚಬೇಕು? ಸಂಕಲ್ಪ ಮಾಡಿಕೊಂಡು ಹಚ್ಚಬೇಕು ಸ್ನೇಹಿತರೆ. ನಮಗೆ ಸಮಸ್ಯೆಗಳಿದೆ ಅಥವಾ ನಮಗೆ ಕೋರಿಕೆಗಳಿದೆ, ಇದು ನೆರವೇರಬೇಕು ಅಂತ ನಾವು ಬಯಸ್ತೀವಿ ನೋಡಿ, ಅಂಥವರು ಒಂದು ಮೂರು ಅಥವಾ ಐದು ಈ ರೀತಿ ಅಷ್ಟಮಿಗಳನ್ನು ನಾವು ಮಾಡ್ಕೊಳ್ತೀವಿ. ತಾಯಿ ನಮಗೊಂದು ದಾರಿಯನ್ನು ತೋರಿಸು, ನಿನ್ನನ್ನು ನಂಬಿದ್ದೀವಿ ನಾವು ಅಂತ ಕೇಳ್ಕೊಳ್ತಾ ಎಂಟು ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ವಾರಾಹಿ ದೇವಿಗೋಸ್ಕರ ಹಚ್ಚುವಂಥದ್ದು. ಆ ತಾಯಿ ನಿಂತ ಜಾಗದಲ್ಲೇ ಇರುವ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ತುಂಬ ಕಷ್ಟದಲ್ಲಿದ್ದೀವಿ, ನೋವಲ್ಲಿದ್ದೀವಿ, ಸಮಸ್ಯೆಗಳು ಜಾಸ್ತಿ ಇದೆ ಅಂತ ನಾವು ಪದೇ ಪದೇ ಹೇಳ್ಕೊಳ್ತೀವಿ ನೋಡಿ. ನಾವು ಹೇಳ್ಕೊಳ್ಳಿ ಬಿಡಲಿ, ಆ ತಾಯಿಗೆ ಗೊತ್ತಿರುತ್ತೆ. ತಪ್ಪದೆ ನಮ್ಮ ಸಮಸ್ಯೆಗಳಿಗೆ ಆ ತಾಯಿ ಒಂದು ಉತ್ತರ ಅನ್ನೋದು ಕೊಡ್ತಾಳೆ. ಅದು ಈ ರೀತಿಯ ದಿನಗಳು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಸುಮಾರು ಜನ ಅಕ್ಕ ನಾವು ರಾತ್ರಿ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ, ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಹೋಗಿರ್ತೀವಿ, ರಾತ್ರಿ ಕೂಡ ಬಂದು ಸ್ನಾನ ಮಾಡಬೇಕಾ ಅಂತ ಕೇಳ್ತೀರಲ್ವಾ? ಇಲ್ಲ ಸ್ನೇಹಿತರೆ, ಆ ಥರ ಏನೂ ಇಲ್ಲ. ಬೆಳಗ್ಗೆ ನೀವು ಸ್ನಾನ ಮಾಡ್ಕೊಂಡು ಹೋಗಿದ್ರೆ ಸಂಜೆ ಬಂದು ಕೈ ಕಾಲು ಮುಖ ತೊಳ್ಕೊಂಡು ನೀಟಾಗಿ ಆಮೇಲೆ ನೀವು ಎಷ್ಟೊತ್ತಿಗಾದರೂ ಬಂದಿರಿ, ದೀಪ ಹಚ್ಚಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ರಾತ್ರಿ ದೇವತೆ ಅಂತ ಎಷ್ಟೋ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ವಿಶೇಷತೆ ಏನು ಅಂದರೆ ರಾತ್ರಿಗಳಲ್ಲಿ ಪೂಜೆಯನ್ನು ತಾಯಿಗೆ ಸಲ್ಲಿಸ್ತೀವಲ್ವಾ, ಅದು ಆ ತಾಯಿಗೆ ಬೇಗ ತಲುಪುತ್ತೆ. ಮಾಡ್ಕೊಳ್ಳಿ, ಎಷ್ಟೊತ್ತಾದ್ರೂ ತೊಂದರೆ ಇಲ್ಲ. ಈ ಥರ ಮಾಡುವಾಗ ನೀವು ಒಂದೊಂದು ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಅದರಲ್ಲಿ ನೀವು ಏಲಕ್ಕಿ ಅಥವಾ ಮುಗ್ಗಿರುವಂಥ ಲವಂಗ ಇದನ್ನು ಹಾಕಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಇನ್ನೂ ಉತ್ತಮವಾದ ಫಲ ಕೊಡುವಂಥದ್ದಾಗುತ್ತೆ, ಬೇಗ ರಿಸಲ್ಟ್ ಕೊಡುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.